ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಾರ್ಣವಂ. ಯೇ ಮಾನವಾ ವಿಗತರಾಗಪರಾವರಜ್ಞಾ ನಾರಾಯಣಂ ಸುರಗುರುಂ ಸತತಂ ಸ್ಮರಂತಿ ಧ್ಯಾನೇನ ತೇನ ಹತಕಿಲ್ಬಿಷಚೇತನಾಸ್ತೆ ಮಾತುಃ ಪಯೋಧರರಸಂ ನ ಪುನಃ ಪಿಬಂತಿ. ಸ್ಮರಣೆಯ ಜೊತೆಗೆ ಧ್ಯಾನದ ಅಂಶವನ್ನೂ ಹೊಂದಿರುವ ಈ ಪದ್ಯ ಒಂದು ಭರವಸೆಯನ್ನು ಕೊಡುತ್ತೆ ಮತ್ತು ನಾವು ಸಿಕ್ಕಿ ಹಾಕಿಕೊಂಡಿರುವಂತಹ ಪರಿಸರ ಎಂಥದ್ದು ಅಂತ ಎಚ್ಚರಿಸುತ್ತೆ. ಯೇ ಮಾನವಾಹ, ಯಾವ ಮನುಷ್ಯರು, ವಿಗತರಾಗ ಪರಾವರಜ್ಞಾಹ, ವಿಗತರಾಗ ವಿಷಯಗಳ ಮೋಹವನ್ನ ತೊರೆದವರು, ದೂರದೃಷ್ಟಿಯಿಂದ ನಮ್ಮ ಬದುಕನ್ನ ಕಟ್ಟಿಕೊಳ್ಬೇಕು ಹೊರತು ಸಣ್ಣ ಸಣ್ಣ ವಿಷಯದಲ್ಲೇ ನಾವು ಜಗ್ಗಿ ಜಾ ಜಾಲಾಡಿ ಅಲ್ಲೇ ನಮ್ಮ ಎನರ್ಜಿಯನ್ನ ಕಳ್ಕೊಳ್ಳುವಂಥದ್ದೇ ಹೆಚ್ಚು. ನಾವು ಯೋಚಿಸಬೇಕಾದದ್ದು ದೀರ್ಘಕಾಲಿಕವಾದ ಪ್ರಯಾಣದ ಕುರಿತಾಗಿ. ನಮ್ಗೆ ಹೋಗುವ ದಾರಿಯಲ್ಲಿ ಅಲ್ಲಿ ತನಕ ಹೋಗ್ಲಿಕ್ಕೆ ಅನಿವಾರ್ಯವಾಗಿ ಒಂದು ಸೀಟ್ ಬೇಕು, ಸರಿ, ಸೀಟ್ ಕಲರ್ ಸರಿ ಇಲ್ಲ, ಸೀಟ್ ಸ್ವಲ್ಪ ಜಾಸ್ತಿ ಎತ್ತರಕ್ಕಿದೆ, ಸೀಟಿನ ಹಿಂಭಾಗ ಅಲ್ಲಾಡುದಿಲ್ಲ, ಅದಕ್ಕೆ ಬೇಕಾದದ್ದು ಎಂಥದೂ ಇಲ್ಲ, ಅಲ್ಲಿ ನೀರ್ ಕೊಡ್ಲಿಲ್ಲ, ಹೋಗ್ಲಿಲ್ಲ, ಏನು ಹೋಗ್ಬೇಕಾದ ದಾರಿ ನಾವು ತಲುಪಿಸ್ಲಿಕ್ಕೆ ಕೆಲಸ, ಅದಕ್ಕೆ ಎಫರ್ಟ್ ಹಾಕಿದ್ದೇವೆ ಅಂತ ಅಂದಾಗ ಕೊಡುವನು ಕೊಟ್ಟೆ ಕೊಡ್ತಾನೆ. ನಮ್ ಈ ಬಸ್ಸಲ್ಲಾಗುವಾಗ ಅಲ್ಲಿಯ ವ್ಯವಹಾರ ಅದು, ಆದ್ರೆ ಪರಮಾತ್ಮನ ಹತ್ರ ವ್ಯವಹಾರ ಅಲ್ಲ ಅಲ್ವಾ? ಕರ್ಮಕ್ಕೆ ಪ್ರತಿ ಕರ್ಮವನ್ನು, ಕರ್ಮಕ್ಕೆ ಪ್ರತಿಫಲವನ್ನು ಕೊಡುವುದಷ್ಟೇ ಉದ್ದೇಶವಾದ್ರಿಂದ ಸತ್ಕರ್ಮ ಮಾಡ್ತಾ ಇರುವುದಷ್ಟೇ ನಮ್ ಕೆಲಸ. ಅದಕ್ಕೆ ಏನ್ ಫಲ ಕೊಡ್ಬೇಕು ಅನ್ನೋ ಡಿಸೈಡು ಅವ್ನ್ ಮಾಡ್ತಿರ್ತಾನೆ ಅಂತ ಅನ್ನುವುದೇ ವಿಷಯ ಪದಾರ್ಥಗಳ ಮೇಲೆ ವಿರಾಗದ ಸೈನ್. ನಮ್ಗೆ ಫಲದ ನಿರೀಕ್ಷೆ ಜಾಸ್ತಿ ಇದೆ ಅಂತಂದ್ರೆ ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಎಲ್ಲದರಲ್ಲೂ ನಾವು ಎಕ್ಸ್ಪೆಕ್ಟೇ ಮಾಡ್ತಾ ಬರ್ತಾ ಇದ್ದೇವೆ ಅಂತಂದ್ರೆ ನಾವಿನ್ನೂ ಮೋಹವನ್ನ ಕಳಚಿಕೊಂಡಿಲ್ಲ. ಹೋರಾಟದ ಹುಚ್ಚಿನಲ್ಲಿ ನಾವು ಹೇಳುದು ಜಸ್ಟಿಸ್ ಅಂತ, ಆದ್ರೆ ಅದರ ಒಳ ಒಳಗಿನ ಮನಸ್ಸಿನ ಭಾವನೆ ಏನು ಅಂತಂದ್ರೆ ನಮ್ಗದರ ಮೋಹವನ್ನ ಇನ್ನೂ ತೊಡಿಲಿಕ್ಕಾಗ್ಲಿಲ್ಲ ಅಂತ ಅರ್ಥ. ಆದ್ರೆ ಯಥಾ ಪ್ರಕಾರವಾದ ಪ್ರಯತ್ನದಲ್ಲಿ ನಾವು ಎಂದೂ ಸೋಲದೆ ಮುಂದುವರಿಯುವುದೇ ಹೌದಾಗಿದ್ರೆ ಅದು ವಿಗತರಾಗ, ಮೋಹವನ್ನ ತೊರೆಯುವುದಕ್ಕೆ ತೊರೆಯುದ ತೊರೆದುದ್ದರ ಸೈನ್ ನಮಗೆ ಗೊತ್ತಾಗುತ್ತೆ. ವಿಗತ ವಿ- ವಿವಿಧ ರೀತಿಯಾದ ಆ ರಾಗಗಳ ಮೋಹವನ್ನ ಕಳಚಿಕೊಳ್ಬೇಕು ಅಂತ. ಬರೀ ಕೆಲವೊಂದ್ ಸರ್ತಿ ಕೆಲವೊಂದು ವಿಷಯದಲ್ಲಿ ನಮ್ಗೆ ಆ, ಮೋಹ ಕಳಚಿರುತ್ತೆ. ಕೆಲವು ವಿಷಯದಲ್ಲಿ ಅದು ಗೊತ್ತಿಲ್ಲದೇನೆ ನಮ್ಮನ್ನ ಆವರಿಸಿಕೊಂಡಿರುತ್ತೆ. ನಾವು ಹೇ- ಅನ್ಕೊಳ್ಳುವಾಗ ಅಯ್ಯೋ ಇದರಲ್ಲೆಲ್ಲ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಿರ್ತೇವೆ. ಆದ್ರೆ ಅದು ಇನ್ನೊಂದು ಇನ್ನೊಂದು ಮುಖದಿಂದ ನಮ್ಮನ್ನ ಕಾಡುವಾಗ ಅದು ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ನಾವು ಯೋಚನೆ ಮಾಡಲ್ಲ. ಆದ್ರೆ ನಮ್ಮ ಸುತ್ತ ಇದ್ದವ್ರ ಬಗ್ಗೆ ಹೀಗೆ ಇರ್ಬೇಕು ಹಾಗೆ ಇರ್ಬೇಕು, ಅವ್ರು ಹಾಗೆ ಮಾಡ್ಬೇಕು, ಯಾಕಂದ್ರೆ ನನ್ನ ಸುತ್ತ ಇರೋರು ನನ್ ನನ್ನನ್ನ ಗಮನಿಸ್ತಾ ಇರ್ತಾರೆ, ಅದಕ್ಕೆ ಅವರು ಕೂಡ ಪಾಲುದಾರರಾಗಿ ಸರಿಯಾಗಿ ಬದುಕಬೇಕು ಅಂತೆಲ್ಲ ನಮ್ಮಲ್ಲಿ ಏನೇನೋ ಹುಚ್ಚು ನಿರೀಕ್ಷೆಗಳಿಂದ ಬದುಕನ್ನ ಮತ್ತಷ್ಟು ಹಾಳು ಮಾಡಿಕೊಳ್ಳುವಂತಹ ಪ್ರಸಂಗಗಳನ್ನು ನಾವು ನೋಡುತ್ತೇವೆ. ಆದ್ದರಿಂದಾಗಿ ವಿಗತರಾಗ ಪರಾವರಜ್ಞಾ ಬಹಳ ಸುಂದರವಾದ ಆ ಶಬ್ದ ಮುಂದಿನದ್ದು ಪರಾವರಜ್ಞಾ. ಪರರನ್ನು ಅವರನ್ನು ಚೆನ್ನಾಗಿ ತಿಳಿದವನು ಅಂತ ಅರ್ಥ. ಅಥವಾ ಪರರೆನಿಸಿದಂತಹ ದೇವತೆಗಳಿಗೂ ಪರನೆನಿಸಿದ ಪರಮಾತ್ಮನನ್ನು ಅರಿತವನು ಅಂತ ಅರ್ಥ. ವಿಗತ ರಾಗ ಆದಾಗ ಮಾತ್ರ ಈ ತರದ ಸಂಬಂಧ ಗಟ್ಟಿಗೊಳ್ಳಿಕ್ಕೆ ಸಾಧ್ಯ. ಜಗತ್ತಿನ ಸಂಬಂಧ ಅನ್ನೋದು ಕಳಚಿಕೊಂಡಾಗ್ಲೇ ಹೆಚ್ಚು ಇನ್ನೊಂದು ಕಡೆಯ ಸಂಬಂಧ ಗಟ್ಟಿಯಾಗತ್ತೆ, ಅಂದ್ರೆ ಪರಮಾತ್ಮನ ಸಂಬಂಧ ಗಟ್ಟಿಯಾಗತ್ತೆ. ಪರರೆನಿಸಿದವರೆಲ್ಲ ಇವನಿಗೆ ಅವರರು ಅಂತ ಒಂದು ಜ್ಞಾನ, ಪರರಿಗಿಂತಲೂ ಪರನು ಅನ್ನೋದೊಂದು ಜ್ಞಾನ, ಪರರನ್ನು ಅವರರನ್ನು ಆವರಿಸಿಕೊಂಡಿರುವ ಪರಮಾತ್ಮ ಅಂತ ಇನ್ನೊಂದರ್ಥ. ಪರರಲ್ಲೂ ಇದ್ದಾನೆ ಅವನು, ಅವರರಲ್ಲೂ ಇದ್ದಾನೆ. ಈ ಪರಾವರಜ್ಞ ಶಬ್ದ ಒಂದು ರೀತಿ ತರತಮ ಭಾವವನ್ನು ಸರಿಯಾಗಿ ತಿಳಿದವನು ಅಂತ ಅರ್ಥ. ಅವರವರ ಅರ್ಹತೆಯನ್ನ, ಅವರವರಿಗಿರುವ ಯೋಗ್ಯತೆಯನ್ನ, ಅವರವರ ಕರ್ಮಕ್ಕನುಸಾರವಾಗಿ ಅವರು ಪಡೆಯುವ ಕರ್ಮ ಫಲದ ಹಿನ್ನೆಲೆಯಲ್ಲಿ ಅವರ ಏರಿಳಿತಗಳನ್ನ ಅರ್ಥೈಸಿಕೊಂಡವ ಅಂತ ಅರ್ಥ. ಅವ್ರ ಕರ್ಮ ಸರಿಯಾಗಿ ಮಾಡಿದ್ರೆ ಅದಕ್ಕೆ ಸರಿಯಾದ ಫಲವನ್ನ ಭಗವಂತನೇ ಒದಗಿಸ್ತಾ ಇರ್ತಾನೆ. ಅದರ ಜೊತೆಗೆ ಅದರ ಪರಿಣಾಮವನ್ನು ಕೂಡ ನೋಡಿ ನೋಡಿ ಇದು ದೊಡ್ಡದು ಇದು ಚಿಕ್ಕದು ಅಂತ ಲೋಕದ ವಸ್ತುಗಳಲ್ಲೂ ಕೂಡ ಹೆಚ್ಚು ಕಮ್ಮಿಗಳನ್ನ ಗಮನಿಸುವಷ್ಟು ಎತ್ತರದಲ್ಲಿರ್ತಾನೆ. ಪರಾವರಜ್ಞಾಹ ಏನ್ ಮಾಡ್ತಾರೆ? ಮಾನವಃ, ಆ ಶಬ್ದ ಗಮನಿಸಿ, ಮಾನವಾಹ ಮನುಷ್ಯತ್ವ ಇಲ್ಲದೆ ಎಷ್ಟು ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಬೆಳೆದಿದ್ರು ಕೂಡ ಆ ಸವಲತ್ತು ಅವನಲ್ಲಿ ಇಲ್ಲ ಅಂತ ಆದ್ರೆ ಅವನು ಯಾವತ್ತೂ ಕೂಡ ಬೆಳಿಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದಾಗಿ ಯೇ ಮಾನವಾಹ, ಯಾವ ಮನುಷ್ಯರು ವಿಗತರಾಗ ಪರಾವರಜ್ಞಾಹ, ವಿಗತರಾಗ ಪರಾವರಜ್ಞಾಹ ಮಾನುಷ್ಯವನ್ನ ಹೊಂದಿದ ರಾಗಗಳಲ್ಲಿ ಅಂಟಿಕೊಳ್ಳದ ರಾಗಗಳು ಅಂತಂದ್ರೆ ವಿಷಯ ಪದಾರ್ಥಗಳಲ್ಲಿರುವ ಆಸಕ್ತಿ, ಅದಕ್ಕೆ ಬಲಿಯಾಗದವರು. ನಾರಾಯಣಂ ಸುರಗುರುಂ ಸತತಂ ಸ್ಮರಂತಿ. ಸುರಗುರುಂ ಸುರರಿಗೂ ಗುರುವೆನಿಸಿದ, ನಾವು ಯಾರನ್ನೆಲ್ಲ ಆಶ್ರಯಿಸ್ತೇವೋ, ಸೋಮವಾರಕ್ಕೆ ಬಾ ಮಂಗಳವಾರಕ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಅಂತ ಯಾವೆಲ್ಲ ದೇವತೆಗಳನ್ನ ಗುರುಗಳನ್ನ ಅನುಸರಿಸ್ತೇವೋ ಆ ಎಲ್ಲ ಸುರರಿಗೂ ಗುರು, ಸುರಗು ಗುರು. ಗುರುಗಳು ಅಂತಿದ್ದವರು ಕೂಡ ಇವನ ಮುಂದೆ ಉದ್ಧರಿಸುವಂತ ಶರಣಾಗುವಂಥವರು. ನಾರಾಯಣಂ ಸುರಗುರುಂ, ಯಾರದು ಸುರಗುರು? ನಾರಾಯಣ, ನರರಿಗೆ ಆಶ್ರಯ, ನರನಿಗೆ ಸಂಬಂಧಪಟ್ಟ. ನಾರ ಅಂದ್ರೆ ನರರ ಗುಂಪು ಅಂತ ಅರ್ಥ. ನಾರ ಅಂತಂದ್ರೆ ನರನಿಗೆ ಮಾತ್ರ ಸಂಬಂಧಿಸಿದ ಅರಿವು ಅಂತ ಅರ್ಥ. ನಾರ ಅಂದ್ರೆ ದೋಷಗಳಿಂದ ದೂರ ಅಂತ ಅರ್ಥ. ನಾರ ಅಂದ್ರೆ ಗುಣಗಳಿಂದ ಪೂರ್ಣ ಅಂತ ಅರ್ಥ. ನಾರ ಅಂದ್ರೆ ಹೋಗಬೇಕಾದ ದಾರಿ ಅಂತ ಅರ್ಥ. ದಾರಿ, ಯಾವ ದಾರಿಯಲ್ಲಿ ಹೋಗಬೇಕು ಅದಕ್ಕೆ ಮಾರ್ಗದರ್ಶನ ಮಾಡುವವನು. ನಾರ ಅಂದ್ರೆ ಹೋಗಬೇಕಾದ ಗುರಿಯನ್ನ ಮುಟ್ಟಿಸಿ ಪಡೆಯುವಂತಹ ಫಲವೇ ಅವನು. ಜ್ಞೇಯಂ ಗಮ್ಯಂ, ನಾವು ಹೋಗಬೇಕಾದ ಮುಟ್ಟಬೇಕಾದ ಜಾಗ. ಅವನೇನು ಅಂದ್ರೆ ಸುರಗುರು. ಅಂದ್ರೆ ಗುರುಗಳ ಮೂಲಕ ದಾರಿ ಆಗ್ತಾನೆ, ಫಲದ ಮೂಲಕ ಗುರಿ ಆಗ್ತಾನೆ. ಏನೆಲ್ಲ ಆ ದಾರಿಯಲ್ಲಿ ನಾವು ಅನುಭವಿಸ್ತೇವೋ ಅದೆಲ್ಲದರ ಪ್ರತಿಫಲ ಅವನಿಂದಲೇನೆ. ಧ್ಯಾನೇನ ತೇನ ಹತಕೆಲ್ವಿಷಚೇತನಾಸ್ತೆ ಸತತಂ ಸ್ಮರಂತಿ ಅಂತ ಹೇಳಿದರ ಪರಿಣಾಮ ಏನು ಅಂದ್ರೆ, ಮೊದಲು ಖಂಡಾ ಸ್ಮೃತಿ ಧಾರಣಾ ಸ್ಯಾತ್. ಆವಾಗ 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 ತುಂಬಾ ಬಾರಿ ಭಗವಂತನ ನೆನಪಾಗುತ್ತೆ, ಅದರ ಮಧ್ಯದಲ್ಲಿ ಕಟ್ಟಿದೆ ಅಥವಾ ಎಚ್ಚರ ಆಗುತ್ತೆ ಅಥವಾ ಗ್ಯಾಪ್ ಇದೆ ಅಥವಾ ಲೋಕದ ಬಗ್ಗೆ ಅವನಿಗೆ ಪ್ರಜ್ಞೆ ಬರುತ್ತೆ. ಆದ್ರೆ ಅದು ಹಾಗೆ ಮುಂದುವರಿತಾ ಹೋಯಿತು ಅಂದ್ರೆ ಆವಾಗ ಅದೇ ಧ್ಯಾನ ಆಗುತ್ತೆ. ಖಂಡಾ ಸ್ಮೃತಿ ಧಾರಣಾ ಸ್ಯಾತ್ ಸತತಂ ಧ್ಯಾನ ಮುಚ್ಯತೆ. ನಿರಂತರವಾದ ಧ್ಯಾನ ಅಂತ ಅನ್ನೋದೇ ಧ್ಯಾನ, ನಿರಂತರವಾದ ನೆನಪು, ನಿರಂತರವಾದ ಏಕಾಗ್ರಚಿತ್ತವಾದ ಏಕವಿಷಯಕವಾದ ಅರಿವು, ಅದರಲ್ಲಿ ಮುಳುಗುವಿಕೆ, ಅದು ಧ್ಯಾನ ಅಂತ ಅನಿಸಿಕೊಳ್ಳುತ್ತೆ. ಹಾಗಾಗಿ ಆ ಏಕ ಮುಖವಾಗಿ ನಮ್ಮೆಲ್ಲವನ್ನು ತ್ಯಾಗ ಮಾಡಿ ನಾವು ಕತ್ತಲೆಯನ್ನು, ಯಾವುದೋ ಪ್ರಾಣಿಯನ್ನು, ಯಾವುದೋ ನಾಶ ಹೊಂದುವಂತಹ ವಸ್ತುವನ್ನು ಅಥವಾ ಇತಿಮಿತಿಗಳಿಂದ ಕೂಡಿದ ತತ್ವವನ್ನು ನಾವು ಉಪಾಸನೆ ಮಾಡಿದ್ರೆ ಏನು ಉಪಯೋಗ ಆಗುದಿಲ್ಲ. ಹತಕಿಲ್ಬಿಷ ಚೇತನಾಸ್ತೆ, ಯಾರನ್ನ ನೆನೆದರೆ ಮತ್ತೊಮ್ಮೆ ಅಪವಾದಗಳು ಹುಟ್ಟುವುದಿಲ್ಲವೋ, ಅರಿವುಗೇಡಿತನ ಬರುವುದಿಲ್ಲವೋ, ಪಾಪಗಳು ಅಂಟುವುದಿಲ್ಲವೋ, ಕರ್ಮಫಲಕ್ಕಾಗಿ ಮತ್ತೆ ಹುಟ್ಟಿ ಬರಬೇಕಿಲ್ಲವೋ, ಅಂತಹ ಹತಕಿಲ್ಬಿಷ ಚೇತನಾಸ್ತೆ, ಮೂಲದಿಲ್ಲೇ ಕಿಲ್ಬಿಷಗಳು ಬೇರು ಸಹಿತ ಕಿತ್ತು ಹೋಗಬೇಕು, ಅಂಥವನನ್ನ ಧ್ಯಾನ ಮಾಡಬೇಕು. ಉಳಿದವರನ್ನ ಧ್ಯಾನ ಮಾಡಿದ್ರೆ ಅಂತವತ್ತು ಫಲಂ ತೇಷಾಂ ತದ್ಭವತ್ಯಲ್ಪಚೇತಸಾಂ. ಉಳಿದ ಯಾವುದೇ ದೇವತೆಗಳನ್ನು ಉಪಾಸನೆ ಮಾಡಿದ್ರೂ ಕೂಡ, ಇದು ನಾನು ಹೇಳಿದ ಮಾತಲ್ಲ, ಕೃಷ್ಣನೇ ಸ್ವತಃ ಹೇಳಿದ ಮಾತು. ಗೀತೆಯಲ್ಲಿ ಇಂತಹ ನೂರಾರು ಸ್ಪಷ್ಟವಾದ ಉಕ್ತಿ ಇದ್ರೂ ಕೂಡ ನಮಗೆ ಲೋಕದಲ್ಲಿ ಈ ವೆರೈಟಿಗಳ ಬಗ್ಗೆ ಒಂದು ಹುಚ್ಚೇನಿದೆ ಅಂದ್ರೆ ಸ್ಪೆಷಲ್ ಇರ್ಬೇಕು, ಏನೋ ಹೊಸ ಪೂಜೆ, ಹೊಸ ದೇವರು, ಹೊಸ ಆರಾಧನೆ, ಹೊಸ ತರದ ಫ್ಯಾಷನ್ನು ಅನ್ನೋದಕ್ಕೆಲ್ಲ ನಾವು ಬಲಿಯಾಗುವುದು ಅನ್ನುವ ಹಿನ್ನೆಲೆಯನ್ನೇ ಇಟ್ಟುಕೊಂಡು ವ್ಯಾಪಾರಿಗಳು ನಮ್ಮನ್ನ ಆಟ ಆಡಿಸ್ತಾರೆ. ನಾವು ಎಲ್ಲಿ ದೇವತಾ ಚಿಂತನೆಯಲ್ಲಿ ನಾವು ಅದರ ಮೂಲವನ್ನು ಅರಿಯುವುದಿಲ್ವೋ ಅಲ್ಲಿ ತನಕವೂ ಲೋಕದಲ್ಲೂ ಕೂಡ ನಮಗೆ ಬೇಗ ಬೋರ್ ಆಗುವುದು ಅಥವಾ ಒಂದು ವಸ್ತುವಿನಲ್ಲಿ ತೃಪ್ತಿ ಆಗದೆ ಇರುವುದು, ಇದೆಲ್ಲ ಲೋ ಪ್ರತಿ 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 ಫಲನ ಜೀವನದ ಮೇಲೂ ಆಗ್ತಾ ಇರುತ್ತೆ. ಹೊಟ್ಟೆ ತುಂಬಿ ಏನ್ ಬೇಕು ಅದನ್ನ ತಗೊಂಡ್ ಬರ್ಬೇಕು ಅಂತ ನಾವು ಹೋದ್ರೆ ಅಷ್ಟು ಮಾತ್ರ ತರ್ತೇವೆ. ಸ್ವಲ್ಪ ಹಸಿವಿದೆ, ಏನೋ ತಿನ್ಬೇಕು ಅಂತ ಯೋಚನೆ ಮಾಡ್ಕೊಂಡೇ ಬಂದಿದ್ವಿ, ಆಗ ನಾವು ಏನಾದ್ರೂ ಅಂಗಡಿಯಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಸಿಕ್ಕಿದ್ದೆಲ್ಲ ಪರ್ಚೇಸ್ ಮಾಡ್ತೇವೆ. ಅಂದ್ರೆ ಒಳಗಿನ ದೈಹಿಕವಾದ ಹಸಿವು ಅಮಾನಸಿಕವಾಗಿಯೂ ಅದು ಪರಿಣಾಮ ಉಂಟು ಮಾಡುತ್ತೆ. ಇನ್ನೇನೋ ಬೇಕು, ಅದು ಬೇಕು, ಮತ್ತೊಂದು ಬೇಕು, ಇನ್ನೊಂದು ಬೇಕು, ಎಲ್ಲ ಬೇಕುಗಳ ಬೆನ್ನ ಹಿಂದೆ ಬಿಡಬೇಕು ಅದನ್ನ, ಹಾಗಿರುತ್ತೆ ಮನಸ್ಸು. ಅದರಿಂದ ಚೇತನಗಳ, ಚೇತನ ಅಂತಂದ್ರೆ ಜೀವ, ಹತಕಿಲ್ಬಿಷ ಚೇತನಾಸ್ತೆ, ಜೀವಕ್ಕೆ ಅಂಟಿದಂತಹ, ಮನಸ್ಸಿಗೆ ಅಂಟಿದ್ದು ಹೋಗ್ಬೇಕು, ಶರೀರಕ್ಕೆ ಅಂಟಿದ್ದು ಹೋಗ್ಬೇಕು, ಸೂಕ್ಷ್ಮವಾದ ಮನಸ್ಸಿಗೆ ಅಂಟಿದ್ದು ಹೋಗ್ಬೇಕು, ಜೀವಕ್ಕೆ ಸಂಬಂಧ ಇದ್ದದ್ದು ಕೂಡ ಅಷ್ಟೂ ನಾಶ ಆಗಬೇಕು. ಹಾಗೆ ಹಾಗೆ ಧ್ಯಾನ ಮಾಡಬೇಕು, ಹಾಗಿನದ್ದನ್ನು ಧ್ಯಾನ ಮಾಡಬೇಕು. ಅಂಥವ್ರು ಏನಾಗ್ತಾರೆ? ಹತಕಿಲ್ಬಿಷ ಚೇತನಾಹ ತೇ ಮಾತುಹು ಪಯೋಧರ ರಸಂನ ಪುನಃ ಪಿಬಂತಿ. ನಾವಿಷ್ಟೆಲ್ಲ ಕೇಳಿದ್ಮೇಲೂ ನಾವು ಯಥಾ ಪ್ರಕಾರ ಇಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಹ್ಮ್ ತಾಯಿಯ ಎದೆ ಹಾಲು ಅನ್ನೋದು ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು. ಆದ್ರೆ ಅದು ಕೂಡ ಬಿಡುಗಡೆಯ ದಾರಿ ಬಂದಾಗ ಅದು ಕೂಡ ಮತ್ತೆ ಸಂಸಾರಕ್ಕೆ ತರುವ ಹಾಲಾದ್ರಿಂದ ಅದನ್ನ ಸಾಧಕ ಬಿಡಬೇಕು ಅಂತ ಅನ್ಕೊಳ್ತಾನೆ. ಆದ್ರೆ ನಾವಿನ್ನೂ ಫಿಜ್ಜು, ಕೊಕ್ಕೋ ಕೋಲಾ, ಮಿರಿಂಡಗಳನ್ನೇ ಬಿಡ್ಲಿಕ್ಕಾಗದೆ ಒದ್ದಾಡ್ತಾ ಬಣ್ಣ ಬಣ್ಣದ ನೀರಿಗೆ ಬಲಿಯಾಗಿ ಮತ್ತದೇ ಪ್ರಪಂಚದಲ್ಲಿ ತಿರುಗಾಡುವಂತಹ ಹುಚ್ಚು ಪರಿಸ್ಥಿತಿಗೆ ಒಳಗಾಗ್ತೇವೆ.
ತಾಯಿಯ ಎದೆ ಹಾಲು ಕೂಡ ಆ ಹೊತ್ತಿಗೆ ಸಾಧನೆಯ ತುತ್ತ ತುದಿಯನ್ನ ಮುಟ್ಟಿದ ಹೊತ್ತಿಗೆ ತಾಯಿ ಮೇಲೆ ಅಗೌರವ ಅಲ್ಲ. ಮತ್ತೆ ಆ ಶಬ್ದವನ್ನು ನೋಡಿ, ತಂದೆ ಜವಾಬ್ದಾರಿ ಅಂತ ಹೇಳಿದ್ರ ತಾಯಿಯ ಎದೆ ಹಾಲನ್ನೇ ಬೇಡ ಅಂತ ಹೇಳ್ತಾರೆ, ಆ ಸಮಸ್ಯೆ ಅಲ್ಲ, ಸಂಸಾರ ಅಂತ ಅಷ್ಟೇ ಅರ್ಥ ಅದಕ್ಕೆ. ಅಲ್ಲಿ ಅದರ ಸಾರ ತಗೊಳ್ಬೇಕಾದೇನು ಅಂತಂದ್ರೆ ಮತ್ತೊಮ್ಮೆ, ಯಾಕಂದ್ರೆ ಅದೆಲ್ಲ ಪ್ರೊಸೀಜರು ಶುರುವಾಗಿ ಜೀವನ ಅಂತ ನಡೆಯುವುದು ಅಲ್ಲಿಂದ, ಆದ್ರಿಂದ ಅದನ್ನ ಮತ್ತೊಮ್ಮೆ ಅವನು ಸ್ವೀಕರಿಸುವಂತಹ ಪ್ರಸಂಗ ಬರಲ್ಲ ಅಂತ ಇಷ್ಟು ಹೇಳಿದ್ರು. ಮುಂದೆ ನ ಪುನಃ ಪಿಬಂತಿ ಅಂದ್ರೆ ಆ ತಿರುಗಲ್ಲ, ಚಕ್ರ ಇರಲ್ಲ ಅಂತ ಅರ್ಥ. ಚಕ್ರ ಮತ್ತೊಮ್ಮೆ ಸುತ್ತು ಬರ್ಲಿಕ್ಕೆ ಅವಕಾಶ ಕೊಡಲ್ಲ, ಅದನ್ನು ಬಿಟ್ಟು ಹೊರಗೆ ಬರ್ತಾನೆ ಅನ್ನೋದಷ್ಟೇ ತಾತ್ಪರ್ಯ. ಆ ಕೊಳೆ ತೊಳೆಯದೆ ಮರಳಿ ಅವನು ಇಲ್ಲಿ ಹುಟ್ಟಿ ಬರುವುದನ್ನ, ಹುಟ್ಟಿ ಬರಬಾರದು ಅನ್ನೋದನ್ನ ಒಂದು ರೂಪಕವಾಗಿ ಮತ್ತೆ ತಾಯಿಯ ಮಡಿಲು, ಮತ್ತೆ ಬೆಳವಣಿಗೆ, ಮತ್ತೆ ಕರ್ಮ, ಮತ್ತೆ ಹುಟ್ಟು, ಆ ಹುಟ್ಟಿನಿಂದ ಮತ್ತೆ ಜೀವನದ ಬೆಳವಣಿಗೆ, ಅದಕ್ಕಾಗಿ ಕರ್ಮ, ಅದಕ್ಕಾಗಿ ಓಡಾಟ, ಅದಕ್ಕಾಗಿ ಹಾರಾಟ, ಇದು ಚಕ್ರದ ಹಾಗೆ ಅನ್ನುವ ಕಾರಣಕ್ಕೋಸ್ಕರ ಸತತಂ ಸ್ಮರಂತಿ. ಯಾವಾಗ ಈ ವಿಷಯವನ್ನ ಅವನು ಬಹಳ ಗಂಭೀರವಾಗಿ ಸ್ವೀಕರಿಸಿ ಅದರಿಂದ ಹೊರಗೆ ಬರ್ತಾನೋ ಆವಾಗ ಮಾತ್ರ ಅವನಿಗೆ, ಅಂದ್ರೆ ಸ್ಮರಣೆ ಅನ್ನೋದು ಧ್ಯಾನದಲ್ಲಿ ಕೊನೆಗೊಳ್ಳಬೇಕು ಅನ್ನೋದು ಒಂದು ಸೂಚನೆ ಇದೆ ಈ ಪದ್ಯದಲ್ಲಿ. ಸತತಂ ಸ್ಮರಂತಿ ಹೇಳಿ ಆಮೇಲೆ ಧ್ಯಾನಕ್ಕೆ ಬಂದ್ರು. ಬರೀ ಸ್ಮರಣೆ ಮಾಡಿದ್ರೆ ಸಾಕಾಗುದಿಲ್ಲ. ನಾವು ಎಷ್ಟೋ ಸರ್ತಿ ದೇವರಿಗೊಂದು ಕೆನ್ನೆ ತಟ್ಕೊಂಡು ಎದುರಿಗೆ ಬಂದು ಹೋದ್ರೆ ನಮ್ಮ ಸ್ಪಿರಿಚುವಲ್ ಆಕ್ಟಿವಿಟೀಸ್ ಮುಗೀತು ಅಂತ ಲೆಕ್ಕ. ಒಂದು ಐದು ನಿಮಿಷ ದೇವರ ಮುಂದೆ ಕಣ್ಣು ಮುಚ್ಚಿ ಕೂತು ಒಂದು ಗಂಟೆ ಬಡಿದು ಬಂದ್ರೆ ನಮ್ಮ ಅಧ್ಯಾತ್ಮದ ದಾರಿ ಕೊನೆಗೊಂಡಿತು ಅಂತ ಅರ್ಥ. ಇದಕ್ಕಿಂತ ಇನ್ನೇನು ಹೆಚ್ಚು ಅಧ್ಯಾತ್ಮ ಮಾಡಬೇಕು? ಮನೇಲಿ ಪೂಜೆ ಮಾಡ್ತೀವಿ, ಆ ದ ರಸ್ತೆಯಲ್ಲಿ ಹೋಗುವಾಗ ದಾರಿಯಲ್ಲಿ ದೇವಸ್ಥಾನ ಕಂಡ್ರೆ ಅವನಿಗೊಂದು ಹಾರುವ ಮುತ್ತನ್ನ ಹಾರಿಸ್ತೀವಿ, ಆಮೇಲೆ ಆ, ಕಣ್ಣು ಮುಚ್ಚುತ್ತೀವಿ, ಎಲ್ಲರ ಹತ್ರ ಅದರ ಬಗ್ಗೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಅಂತ ಮಾತಾಡ್ತೀವಿ, ನಾವು ಯಾವಾಗ್ಲೂ ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ ಅಂತ ಎಲ್ಲ ನಮ್ಮ ಮಿತ್ರರ ಹತ್ರ ಬಂಧುಗಳ ಹತ್ರ ಹೇಳ್ಕೊಳ್ತೀವಿ. ಇದಕ್ಕಿಂತ ಇನ್ನೇನಿದೆ ಹೆಚ್ಚಿನದ್ದು ಅಂತ ಇವತ್ತಿನ ಸಾಮಾನ್ಯ ಜನರ ಅಥವಾ ಮನೆಯಲ್ಲಿ ಒಂದೆರಡು ಕರ್ತವ್ಯಗಳ ನಿರ್ವಹಣೆ ಮಾಡಿಸಿದ್ರೆ ಒಂದ್ ನಾಲ್ಕು ಉಪನ್ಯಾಸಗಳನ್ನ ನಾವು ಕೇಳ್ತೀವಿ. ಇದ್ ನಾವು ನಾವು ಈಗ ಪೂರ್ತಿ ಅಧ್ಯಾತ್ಮದಲ್ಲಿದ್ದೇವೆ ಅಂತ ಹೇಳ್ತಿರ್ತಾರೆ ಕೆಲವೊಂದ್ಸಲ. ಏನು ಅಂತ ಕೇಳಿದ್ರೆ, ಒಂದು ಸ್ವಲ್ಪ ಹೊತ್ತು ಇಂಥದ್ದೇನಾದ್ರೂ ಒಂದು ಕೇಳಿ, ಅದ್ ಕೇಳಿದ್ದನ್ನು ಒಂದ್ಸರ್ತಿಯು ರೂಢಿಸ್ಕೊಳ್ತೇವೋ ಗೊತ್ತಿಲ್ಲ, ಆದ್ರೆ ಮಾತು ಹಾಗಿರುತ್ತೆ. ಅಯ್ಯೋ ನಾವು ಇವತ್ತು ಇವಾಗ ಪೂರ್ತಿ ಅಧ್ಯಾತ್ಮದಲ್ಲೇ ಇದ್ದೀವಿ, ಬೇರೆ ಏನು ಇಲ್ಲ ಪ್ರಪಂಚದಲ್ಲಿ ಅಂತ. ಕೇಳುವುದು ಇದು ಒಂದು ದಾರಿ ಅಷ್ಟೇ ಹೊರತು, ಕೇಳುವುದು ಒಂದು ಬೇಸಿಕ್ ಮೆಟ್ಲಷ್ಟೇ ಹೊರತು, ಕೇಳಿದ್ರ ಪರಿಣಾಮ ಏನು ಅನ್ನೋದು ಮುಂದಕ್ಕೆ ಸಾಗದೇ ಇದ್ರೆ ಈ ಸಂಸಾರದ ಕೆಸರು ಅದು ಕಳೆದ ಹಾಗೆ ನಮ್ಮ ಮನಸ್ಸಿಗೊಂದು ಭ್ರಮೆ ಬರುತ್ತಷ್ಟೇ ಬಿಟ್ರೆ ಕಳೆದು ಹೋಗುವುದಿಲ್ಲ ಅನ್ನೋದು ನಾವು ತಿಳಿದುಕೊಳ್ಳಬೇಕಾದ ಸಂಗತಿ. ತುಂಬಾ ಸುಂದರವಾದ ಮಾತು, ಮತ್ತೆ ಮತ್ತೆ ನಾವು ನೆನಪಿಸ್ಕೊಳ್ಬೇಕಾದ ಮಾತು. ಧ್ಯಾನ ಪ್ರಕರಣದ ಅಂಶವನ್ನು ಕೂಡ ಎಚ್ಚರಿಕೆ ಕೊಡ್ತಾರೆ. ಅದಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನು ಹೇಳಿದ ಹಾಗಾಯ್ತು. ಅದು ಪಾಪವನ್ನು ಕಳೆಯುವ ಅಂಶವನ್ನು ಕೂಡ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ ಹಾಗಾಯ್ತು. ಅದಕ್ಕೆ ಸಂಬಂಧಪಟ್ಟಂತೆ ನೆನೆಯಬೇಕಾದ ಭಗವಂತನ ನಾಮ ನಾರಾಯಣ ಅನ್ನೋದನ್ನು. ಹಾಗಾಗಿ ಸನ್ಯಾಸಿಗಳು ಸಾಮಾನ್ಯವಾಗಿ ನೀವು ಗಮನಿಸಿದ್ರೆ ಅವರು ನಾರಾಯಣ ನಾರಾಯಣ ಅಂತಾರೆ. ಅದರ ಮುಖ್ಯ ಉದ್ದೇಶ ಅವರು ಈ ಚಕ್ರದಿಂದ ಪಾರಾಗಬೇಕು ಅನ್ನೋ ಬಯಕೆಯಿಂದಲೇನೆ ಆ ನಾಮಸ್ಮರಣೆಯನ್ನು ನಿರಂತರ ಮಾಡ್ತಿರ್ತಾರೆ. ಬರವಣಿಗೆಯಲ್ಲೂ ಅದೇ ಇರುತ್ತೆ, ಹೇಳುವಿಕೆಯಲ್ಲೂ ಅದೇ ಇರುತ್ತೆ. ಅಂದ್ರೆ ಅದರ ಯಾರಾದ್ರೂ ನಮಸ್ಕಾರ ಮಾಡಿದಾಗ ಬಂದು ಹೇಳುವುದು ಅದೇ ಇರುತ್ತೆ. ಹೀಗೆ ಈ ಚಿಂತನೆಯ ನಂತರ ನಾವು.